ಇದೇ ನೋಡವ ಮನೆ ದೇವರು, ಅವ್ರ ದೇವಸ್ಥಾನ. ನಾವು ಬನ್ನಿ.
ನೀನು ಅವಾಗ ಹಾಕ್ತಿದ್ರಲ್ಲ, ಅವಾಗ ಹೆಂಗ್ ಸ್ಪೀಡ್ ಹಾಕ್ತಿದ್ರು ಗೊತ್ತಾ ಅವರು.
Hi guys, welcome back to our Pranu vlogs. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಬಂದು ನಾನು ಫೈವ್ ಮಂತ್ಸ್ ಅಂತ ಹೇಳಿದೆ. ನಾನು ಫೈವ್ ಮಂತ್ಸ್ ಪ್ರೆಗ್ನೆನ್ಸಿಲಿ ಊರಿಗೆ ಹೋದಾಗ, ನನ್ನ ಹಸ್ಬೆಂಡ್ ಮನೆಗೆ ಹೋದಾಗ ನಮ್ಮಮ್ಮರು ಊರಿಂದ ನನಗೆ ಬೌಕೆ ಬುತ್ತಿ ಅಂತ ಹೇಳಿ ಅಡುಗೆನೆಲ್ಲ ಮಾಡ್ಕೊಂಬಂದಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಣ್ಗಾಯಿ, ರೊಟ್ಟಿ, ಪಲ್ಯ, ಮ ರವೆ ಉಂಡೆ, ಮೊಸರು ಬುತ್ತಿ, ಪುಡಿ, ಚಟ್ನಿ, ಈ ಥರ ಸುಮಾರು ಐಟಮ್ಸ್ನ ನಮ್ಮಮ್ಮ ಮಾಡ್ಕೊಂಬಂದಿದ್ರು ನನಗಂತ. ಇದು ನಮ್ಮ ಕಡೆ ಬೌಕೆ ಬುತ್ತಿ ಅಂತ ಹೇಳಿ ತೊಗೊಂಡು ಬರ್ತಾರೆ ತವ್ರ ಮನೆಯಿಂದ ಗಂಡನ ಮನೆಗೆ ಹೆಣ್ಮಕ್ಳು ಪ್ರೆಗ್ನೆನ್ಸಿ ಇದ್ದಾಗ. ಸೊ ಯಾರ ಕಡೆ ಎಲ್ಲ ಈ ಥರ ಪದ್ಧತಿ ಇದೆ ಅವರು ತಪ್ಪದೆ ಕಮೆಂಟ್ ಮಾಡಿ. ನಮ್ಮ ಕಡೆ ಅಂತೂ ಈ ರೀತಿಯಾಗಿ ಮಾಡ್ತಾರೆ. ಇವತ್ತು ಊರಿಂದ ಅಮ್ಮ ಬಂದಿರೋದ್ರಿಂದ ಅಮ್ಮ, ಅಜ್ಜಿ, ಅದೇ ರೀತಿ ನಮ್ಮಮ್ಮನಮ್ಮ, ನಮ್ಮತ್ತೆ, ಅಕ್ಕ ಎಲ್ಲರೂ ಕೂಡ ಬಂದಿದ್ದರು ಊರಿಂದ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಬೆಂಗಳೂರಲ್ಲಿದ್ದಾಗ ಅಮ್ಮ ಮಾತ್ರ ಅವಾಗವಾಗ ಬಂದು ಹೋಗ್ತಿದ್ರು. ಇಲ್ಲಿ ಊರಿಗೆ ಬಂದಾದಮೇಲೆ ನಮ್ಮ ಅಜ್ಜಿ ಅವರೆಲ್ಲರೂ ಇಲ್ಲಿಗೆ ಬಂದಿದ್ದು ನನಗೆ ಖುಷಿ ಆಯಿತು. ಸೊ ಈಗ ಊಟ ಎಲ್ಲ ತಂದಿದ್ರಲ್ವ, ಅದಕ್ಕೆ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿ ಫಸ್ಟ್ ನಾನು ಟೇಸ್ಟ್ ಮಾಡಬೇಕಂತೆ, ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಈ ಕಡೆಯಿಂದ ಊರಿಂದ ಬರ್ತಾ ಗಿಡಗಳ್ನು ಕೂಡ ತೊಗೊಂಡು ಬಂದಿದ್ದರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೊರಗಡೆ ಎಲ್ಲ ಸಿಕ್ಕಾಪಟ್ಟೆ ಜಾಗ ಇದೆ ಅಲ್ವ ಇಲ್ಲಿ, ಅದಕ್ಕೋಸ್ಕರ ಗಿಡ ಹಾಕೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಈಗ ಪೂಜೆ ಎಲ್ಲ ಆಯಿತು. ನಾನು ಕೂಡ ಒಳಗೆ ಒಂದು ರೌಂಡ್ ಹೋಗ್ತೀನಿ, ನೋಡಿಸ್ತೀನಿ ನೋಡಿ ಏನೇನು ಮಾಡ್ತಿದ್ದಾರೆ ಅಂತ ಹೇಳಿ. ಅಮ್ಮ ತಟ್ಟೆಗೆ ಊಟ ಬಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಪ್ಲೇಟಿಗೆ ಅವ್ರು ಏನೇನು ಮಾಡ್ಕೊಂಬಂದಿದ್ರು ಅದನ್ನೆಲ್ಲ ಪ್ಲೇಟಿಗೆ ಹಾಕ್ತಾ ಇದ್ದಾರೆ. ಚಟ್ನಿ ಪುಡಿಗಳು, ಕರ್ಜಿಕಾಯಿ, ರವೆ ಉಂಡೆ, ಪಲ್ಯ, ರೊಟ್ಟಿ, ಈ ರೀತಿ ಅವ್ರು ಮಾಡ್ಕೊಂಬಂದಿದ್ದ ಐಟಮ್ಸ್ ಎಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪ ಇಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನನಗಂತೂ ನನ್ನ ಪ್ರೆಗ್ನೆನ್ಸಿಲಿ ನನ್ನ ಹಸ್ಬೆಂಡ್, ನನ್ನ ಅಮ್ಮನೇ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿದ್ದಾಗ ನನಗೇನಾದರೂ ತಿನ್ಬೇಕನ್ಸಿದ್ರೆ ನನ್ನ ಹಸ್ಬೆಂಡ್ ಮಾಡಿಕೊಡ್ತಿದ್ರು. ಅದೇ ರೀತಿ ಮಿಡಲಲ್ಲೆಲ್ಲ ಬಂದಾಗ ಅಮ್ಮ ಊರಿಂದನೇ ಮಾಡ್ಕೊಂಬರ್ತಿದ್ರು ಈ ರೀತಿ ಅಡುಗೆ ಎಲ್ಲ. ಇವತ್ತಂತೂ ಏನೆಲ್ಲ ತೊಗೊಂಬಂದಿದ್ರು ಐಟಮ್ಸು ತುಂಬಾ ಖುಷಿ ಆಯಿತು ನನಗೆ. ಎಲ್ಲ ಇಡ್ತಾ ಇದ್ದಾರೆ ನೋಡಿ. ಅಂದರೆ ಇದು ಬವಿಕೆ ಬುತ್ತಿ ಅಂತ ಹೇಳಿ. ಈ ಫಸ್ಟ್ ನಾನು ಟೇಸ್ಟ್ ಮಾಡಬೇಕು ಅಂದರು, ಅದಕ್ಕೋಸ್ಕರ ಅಮ್ಮ ನನಗೆ ತಿನ್ನಿಸ್ತಾ ಇದ್ದಾರೆ. ನಾನು ಮೈಸೂರು ಪಾಕು ತಿನ್ನೋಣ ಅಂತೇಳಿ ಫಸ್ಟು ಸ್ವೀಟ್ ತಿನ್ನಿಸಿದ್ರು. ಸ್ವೀಟ್ ತಿಂದಾದಮೇಲೆ ಒಂದೊಂದೇ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ತಿನ್ಕೊಂಡೆ. ಆಚೆ ಬಂದು ನೋಡಿದ್ರೆ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಗಿಡಗಳು ಹಾಕಕ್ಕೆ ಹೋದವರಂತೂ ಮಧ್ಯದಲ್ಲೇ ಬಿಟ್ಟು ಬಂದರು, ಮಳೆ ಜಾಸ್ತಿ ಆಯಿತು ಅಂತ ಹೇಳಿ. ಇಲ್ಲಂತೂ ಯಾವಾಗ ಮಳೆ ಬರುತ್ತೆ ಹೋಗುತ್ತೆ ಒಂದು ಗೊತ್ತೇ ಆಗೋದಿಲ್ಲ.
ಅದೇ ರೀತಿ ಇವರೆಲ್ಲರೂ ಬಂದಿದ್ದ ಖುಷಿಗೆ ಮನೇಲಿ ಹೋಳಿಗೆ ಮಾಡಿದರು ಸ್ವೀಟ್ ತಿನ್ನೋದಕ್ಕೋಸ್ಕರ. ಎಲ್ಲರದ್ದು ಕೂಡ ಊಟ ಆಯಿತು. ಒಬ್ಬಟ್ಟು ಮತ್ತು ಅನ್ನ ಸಾಂಬಾರು ಪಲ್ಯ ಮಾಡಿದರು. ಊಟ ತಿಂದ್ಬಿಟ್ಟು ಒಂದು ರೌಂಡ್ ತೋಟದ ಕಡೆ ವಾಕ್ ಹೋಗೋಣ ಅಂತೇಳಿ ಎಲ್ಲರೂ ಹೋಗಿದ್ವಿ. ಸಿಕ್ಕಾಪಟ್ಟೆ ಕೆಸರು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಪೊಸಿಷನಲ್ಲಿ ಬರ್ತಿದ್ದಾರೆ ಎಲ್ಲರೂ ಅಂತ ಹೇಳಿ. ಸಿಕ್ಕಾಪಟ್ಟೆ ಮಳೆ, ಅದೇ ರೀತಿ ಕೆಸರು ಇತ್ತು. ಆದರೂ ಹೋಗೋಣ ಅಂತ ಹೇಳಿ ತೋಟ ಮನೆ ಹತ್ರನೇ ಇರೋದ್ರಿಂದ ಎಲ್ಲರೂ ಒಂದು ರೌಂಡ್ ಹೋಗಿದ್ವಿ ಓಡಾಡಿಕೊಂಡು. ನಮ್ಮ ಅಜ್ಜಿ ನೋಡಿ ಇವರಂತೂ ಹೆಂಗೆ ಓಡಾಡ್ತಿದ್ದಾರೆ, ನಮಗೆ ಆಗಲ್ಲ. ಅದಾದ ನೆಕ್ಸ್ಟ್ ಡೇ ನಾವು ಹೊರಟಿದ್ದೆ ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳಿ. ಮನೆ ದೇವ್ರು ಬಂದು ಯಗಟಿ ಮಲ್ಲಿಕಾರ್ಜುನ ಸ್ವಾಮಿ. ಸೊ ಅಲ್ಲಿಗೆ ಹೋಗೋಣ ಅಂತೇಳಿ ಇವಾಗ ರೆಡಿಯಾಗಿದ್ದೀವಿ ಎಲ್ಲರೂ ಕೂಡ. ಇವಾಗ ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ಟು ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ. ನನ್ನ ಬೇಬಿನೂ ಕೂಡ ರೆಡಿ ಆಗಿದ್ದರು. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಇವರು ಒಂದು ಗಾಡಿಗೆ ಹೇಳಿದರು. ಸೊ ಗಾಡಿ ಬರಲಿ ಅಂತ ರೆಡಿ ಆಗಿಬಿಟ್ಟು ಆಚೆ ಬಂದು ವೆಯ್ಟ್ ಮಾಡ್ತಿದ್ವಿ. ಕೊನೆಗೆ ಗಾಡಿ ಬಂತು. ಸೊ ಇವಾಗ ಒಬ್ಬೊಬ್ಬರಾಗೆ ಹತ್ತಿ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಮಳೆ ಬೇರೆ ಬರ್ತಾ ಇತ್ತು, ಬಟ್ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಯಾರ್ಯಾರೆಲ್ಲ ಹೋಗಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ಬಂದು ಯಗಟಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಕಡೂರ್ ಹತ್ರ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲೇ ಆಚೆ ಕಡೆ ಹಣ್ಣು ಹೂವಿನ ಹಾರ ಎಲ್ಲ ಇಟ್ಕೊಂಡಿರ್ತಾರೆ. ನಾವು ಪೂಜೆ ಸಾಮಾನೆಲ್ಲ ತೊಗೊಂಡು ನೆಕ್ಸ್ಟ್ ನಾವು ದೇವ್ರ ದರ್ಶನಕ್ಕೆ ಒಳಗಡೆ ಹೊರಟ್ವಿ. ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತೇಳಿ. ಒಳಗಡೆ ಅಂತೂ ಸ್ಪೇಸ್ ಸಿಕ್ಕಾಪಟ್ಟೆನೇ ಇದೆ. ದೇವ್ರು ಈ ರೀತಿಯಾಗಿದೆ ನೋಡ್ತಾ ಇರ್ಬೋದು. ನಾನು ಅಲ್ಲಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಫೋಟೋ ತೆಗೆದಿದ್ದೆ. ಅದೇ ಕ್ಲಿಪ್ಪಿಂಗ್ಸ್ನ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಅಷ್ಟೇನು ರಶ್ ಇರಲಿಲ್ಲ, ಸ್ವಲ್ಪ ಇತ್ತು, ಜಾಸ್ತಿ ಅಷ್ಟು ಜನ ಅನ್ನಿಸ್ಲಿಲ್ಲ. ಸೊ ಅಲ್ಲಿ ಒಳಗಡೆ ಹೋದರೆ ಸುಮಾರು ದೇವಸ್ಥಾನಗಳಿದ್ದಾವೆ, ಒಂದು ಆದಮೇಲೆ ಒಂದು. ಫಸ್ಟ್ ನಾವು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಎಲ್ಲ ದೇವಸ್ಥಾನಗಳಿಗೂ ಹೊರಟ್ವಿ.
ಇಲ್ಲೊಂದ್ ಐತಲ್ಲ ದೇವಸ್ಥಾನ,
ನೋಡ್ತಾ ಇರ್ಬೋದು ನೀವಿಲ್ಲಿ
ಅಲ್ಲಿ ಇಲ್ಲೊಂದ್ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ.
ದೇವಸ್ಥಾನ ಸುತ್ತಮುತ್ತ ಅಂತೂ ಸಿಕ್ಕಾಪಟ್ಟೆ ಜಾಗ ಇದೆ. ದೇವಸ್ಥಾನದ ಒಳಗಡೆನೂ ಕೂಡ ಮದುವೆ ಮಂಟಪನೂ ಇದೆ. ಅಲ್ಲಿ ಮದುವೆಗಳು ಕೂಡ ಕೆಲವೊಂದು ಫಂಕ್ಷನ್ಗಳು ಕೂಡ ಆಗುತ್ತಂತೆ.
ಹಾ,
ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜಾಗ ಇದೆ ಅಂತ. ಈ ಕಡೆ ಬಂದರೆ ಇಲ್ಲಿ ನವಗ್ರಹಗಳ ಪೂಜೆ. ಈಗ ಈ ಕಡೆ ಇನ್ನೊಂದು ದೇವಸ್ಥಾನ ಇದೆ, ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಅದೇ ಹೊರಗೆ ಜಾಗ ಸುತ್ತ ಬಿಟ್ಟಾರ.
ಎಲ್ಲ ದೇವ್ರುಗಳ್ದು ಕೂಡ ಆಲ್ಮೋಸ್ಟ್ ದರ್ಶನ ಆಯಿತು. ಅದಾದಮೇಲೆ ಸ್ವಲ್ಪ ಆಚೆ ಬಂದರೆ ಹಿಂದ್ಗಡೆ ಒಂದು ನದಿ ಹರಿತಾ ಇದೆ, ಅಲ್ಲಿ ನದಿ ನೀರು. ಸೊ ಅಲ್ಲಿಗೆ ಹೋಗಿದ್ವಿ. ನಾನು ನನ್ನ ಬೇಬಿ ಜೊತೆ ಒಂದೆರಡು ರೀಲ್ಸ್ ಮಾಡಿಕೊಂಡೆ. ಅದಾದ ನೆಕ್ಸ್ಟ್ ಎಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡ್ರು, ಟಯರ್ಡ್ ಆಗಿದೆ ಅಂತ ಹೇಳಿ. ಒಂಥರ ಏನೋ ನೀರು ಹರಿತೈತಲ್ವ, ನೋಡ್ತಾ ಕೂತ್ಕೊಂಡ್ವಿ. ತುಂಬಾ ಖುಷಿ ಆಯಿತು. ಸೊ ಇವತ್ತಿನ ಲಾಗ್ ಇದಾಗಿತ್ತು. ನೆಕ್ಸ್ಟ್ ನಾವು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದು ನಾನು ಮೊದಲು ಮಾಡಿದ ಕೆಲಸನೇ ಬೇಬಿ ಫೋಟೋಸ್ ಪೋಸ್ಟರ್ಗಳನ್ನೆಲ್ಲ ಹಾಕೋದು. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಹಾಕಬೇಕು ಹಾಕಬೇಕು ಅಂತೇಳಿ. ಇವತ್ತು ಬಿಗ್ ಮಾರ್ಕೆಟಿಗೆ ಹೋಗಿ ನಾನೇ ತೊಗೊಂಡು ಬಂದು ರೂಮಲ್ಲೆಲ್ಲ ಇದನ್ನು ಹಚ್ಚೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಲಾಗ್ ಬಂದು ಅಪ್ಲೋಡ್ ಮಾಡ್ತೀನಿ, ತಪ್ಪದೆ ನೋಡಿ ಅಂತ ಹೇಳ್ತಾ thank you all.